ಎಲ್ರಿಗೂ ನಮಸ್ಕಾರ. ನಾನು ಮ್ಯಾಜಿಕ್ ವಾಶ್ ಟ್ಯಾಂಕ್ ಡೆಮೋ ಬಗ್ಗೆ ತೋರಿಸ್ಕೊಡ್ತೀನಿ. ಆ, ಇದು ಬಂದು ತೌಸಂಡ್ ಟೂ ಫಿಫ್ಟಿ ಲೀಟರ್. ಇದು ಬಂದು thousand one one fifty litre ಬಂದು ವೇಸ್ಟ್ ಇಲ್ಲಿ ಇಲ್ಲಿ ಬರುತ್ತೆ, ಈ ಇಲ್ಲಿ ಸ್ಟೋರ್ ಆಗುತ್ತೆ. ನಮ್ಗೆ ಬೇಕಾದಾಗ ತೆಗೆದು ಹಿಂಗೆ ವಾಲ್ ಓಪನ್ ಮಾಡಿ ವಾಲ್ ಓಪನ್ ಮಾಡಿ ನೀರು ಬಿಡ್ಬೋದು ಹಿಂಗೆ. ವೇಸ್ಟೇಜ್ ಒನ್ ಫಿಫ್ಟಿ ಲೀಟರ್ ಮಾತ್ರ. ಈ ಗಲೀಜ್ ನೀರು ಇರುತ್ತೆ ನೋಡಿ, ಇಲ್ಲಾಂದ್ರೆ ಟ್ಯಾಂಕಿ ಒಳಗೆ ಹತ್ತಿ ಕೆಳಗೆ ಕ್ಲೀನ್ ಮಾಡ್ಬೇಕು, ತುಂಬಾ ಕಷ್ಟ ಇದೆ. ಇದು ತು- ತುಂಬಾ ಈಸಿ ಇದೆ ಇದು ಈ ಕ್ಲೀನ್ ಮಾಡಕ್ಕೆ. ಇದು ವಿತ್ ಸ್ಟ್ಯಾಂಡ್ ಜೊತೆ ಬರುತ್ತೆ ನೋಡಿ, ಎರಡೂವರೆ ಅಡಿ, ನಾಲ್ಕು ಅಡಿ, ಆರು ಅಡಿ. ಇದು ಬಂದು thousand seven fifty litre same tank. ಟ್ಯಾಂಕಿನ ಒಳಗಡೆ ಯು ಪಿ ವಿ ಸಿ ಬರು ಪೈಪ್ ಬರುತ್ತೆ. ಅದು ನೀರು ಪಂಪಿಂದ ಬಿಡುವಾಗ ನೀರು ರೊಟೇಟ್ ಮಾಡಿ ಕೊಡುತ್ತೆ. ಈ ಗಲೀಜ್ ನೀರೆಲ್ಲ ಬಂದು ಇಲ್ಲಿ ಸ್ಟೋರೇಜ್ ಆಗುತ್ತೆ. ಇಲ್ಲಿಂದ ಈ ಔಟ್ಲೆಟ್ ಇಂದ, ಡ್ರೈನ್ ಔಟ್ಲೆಟ್ ಇಂದ ಹೊರಗಡೆ ತೆಗಿಬಹುದು. ಆಮೇಲೆ ಇಲ್ಲಿ ನೋಡಿ, ಎಲ್ಲ ಫಿಟ್ಟೆಡ್ ಔಟ್ಲೆಟ್ ನಿಪ್ಪಲ್, ಇನ್ಲೆಟ್ ಎರಡು ನಿಪ್ಪಲ್, ಎರಡು ಕಡೆನೂ ನಿಪ್ಪೆ. ಇದು ಟ್ಯಾಂಕ್ ಬಂದು hundred percent food grade L L D P material. ಇದು roto roto mould, ten year warranty ಇದೆ. ಈ- ಇದು ಆ, ಮೂ- ಮೂರ್ ಸೈಜ್ ಬರುತ್ತೆ, ಎರಡೂವರೆ, ನಾಲ್ಕು, ಆರು ಫೀಟ್ ಲ್ಯಾಡರ್ ಬರುತ್ತೆ.